Hi ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಹಾಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮನೆಗೊಬ್ಬರು ಹೊಸ ಅತಿಥಿ ಬಂದರು. ಆ ಅತಿಥಿ ಬರ್ಲಿಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ರು, ಬಟ್ ಒಳಗಡೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಅತಿಥಿ ಯಾವ ರೀತಿ ಹೋದ್ರು ಮತ್ತೆ ಅವರ ಹೆಸರು ಏನು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಆ ಅತಿಥಿಯನ್ನು ನೋಡ್ಕೊಂಡು ಬರೋಣ.
ಯಾರಿದು ಮನೆ ಹತ್ರ ಬಂದು ವಾಪಸ್ಸು ಹೋಗ್ತಾ ಇದ್ದಾರೆ? ಯಾರಾಗಿರ್ಬೋದು ನೋಡಿ. ಹೋಗ್ತಾ ಇದ್ದಾರೆ. ಅದು ಮನೆ ಬಾಗಿಲ ಹತ್ರ ಬಂದಿತ್ತು, ಬರಲಿಕ್ಕೆ ನೋಡ್ತಾ ಇತ್ತು. ಅಷ್ಟೊತ್ತಿಗೆ ನಾನು ಹಸ್ಬೆಂಡಿಗೆ ಹೇಳಿದೆ, ಬಾಗಿಲಕ್ಕಿ ಬಾಗಿಲಕ್ಕಿ ಅಂತ. ವಿಷಯ ಏನು ಅಂತ ಹೇಳ್ತಾ ಇಲ್ಲ, ಬರೀ ಬಾಗಿಲಕ್ಕಿ ಬಾಗಿಲಕ್ಕಿ ಅಷ್ಟೇ ಹೇಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ಮೆಲ್ಲ ಹೋಗಿ ಬಾಗಿಲು ಹಾಕಿದ್ರು ಅವರು. ಹಾಗೆ ಮತ್ತೆ ಮೆಟ್ಲಿಂದ ಇಳಿದೋಯ್ತು. ಮೆಟ್ಟಿಲು ಹತ್ತಿ ಬಂದಿತ್ತು ಅದು. ಮೆಟ್ಟಿಲಿಂದ ಇಳಿದು ಹೋಗುವಾಗ ನಾನು ವಿಡಿಯೋ ಮಾಡಲಿಲ್ಲ, ಅಂದರೆ ತುಂಬ ಹತ್ತಿರದಲ್ಲಿರ್ತೇನಲ್ಲ, ಮೊದಲು ಅದನ್ನ ಮನೆಯಿಂದ ಕಳಿಸ್ಬೇಕು. ಸೊ ಹಾಗಾಗಿ ನಾನು ಅವಾಗ ವಿಡಿಯೋ ಮಾಡಲಿಲ್ಲ. ಇದು ಕೂಡ ಹಸ್ಬೆಂಡ್ ವಿಡಿಯೋ ಮಾಡಿರುವಂಥದ್ದು. ಯಾವ ರೀತಿ ಹೋಗ್ತಾ ಇದೆ ನೋಡಿ. ನನಗಿದ್ರ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಹಾವಿನ ಹೆಸರು ನನಗೆ ಗೊತ್ತಿದೆ, ಆದರೆ ನಾನು ನೋಡೋಣ ಯಾರು ಕರೆಕ್ಟಾಗಿ ಹೇಳ್ತಾರೆ ಅಂತ ನೋಡಿ, ಹಾಗೆ ಕಮೆಂಟ್ ಮಾಡಿ.
ಯಾವ ರೀತಿ ಹೋಗ್ತಾ ಇದೆ ನೋಡಿ ಹತ್ತಿಕೊಂಡು, ನೋಡುವಾಗಲೇ ಹೆದರಿಕೆ ಆಗ್ತಾ ಇದೆ. ಸೊ ದಯವಿಟ್ಟು ಯಾರಿಗಾದರೂ ಇದು ಯಾವ ಹಾವು ಅಂತ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡ ಯಾರ್ಯಾರು ಯಾವುದು ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳಿ. ಸೊ ಹಾಗೆಯೇ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.